ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ನಾವೊಂದು ಇವತ್ತು ವಿಡಿಯೋ ಯಾತ್ರ ಬಗ್ಗೆ ಮಾಡ್ತಾ ಇದ್ದೀವಿ ಅಂದರೆ, ಸಾಕಷ್ಟು ಜನ ಪೂಜೆ ಮಾಡ್ತಾ ಇದ್ದೀವಿ, ಸಂಜೆ ಮಾಡ್ತೀವಿ, ಬೆಳಗ್ಗೆ ಮಾಡ್ತೀವಿ, ಎಲ್ಲ ಥರದ್ದು ಮಂತ್ರಗಳನ್ನ ಹೇಳ್ಕೊಳ್ತೀವಿ, ಆದರೆ ಯಾವುದು ನಮಗೆ ಸಿದ್ಧಿನೇ ಆಗ್ತಾ ಇಲ್ಲ. ಮತ್ತು ಪೂಜೆ ಮಾಡ್ಕೊಂಡು ಕುತ್ಕೊಂಡು ಕುತ್ಕೊಳ್ಬೇಕು ಅಂದರೆ ನಮಗೆ ತೊಂದರೆ ಆಗುತ್ತೆ. ಆ ದೇವಿ ಕೃಪೆ ನಮಗೆ ಎಷ್ಟು ಪೂಜೆ ಮಾಡಿದ್ರೂ ಆ ದೇವಿ ಕೃಪೆ ನಮಗೆ ಸಿಗ್ತಾ ಇಲ್ಲ ಅಂತ ಅನಿಸುತ್ತೆ. ಯಾವ ಪರಿಣಾಮನೂ ನಮಗೆ ಕಂಡು ಬರ್ತಾ ಇಲ್ಲ, ಮತ್ತು ಮಾನಸಿಕವಾಗಿ ನಮ್ಗೆ ಯಾವ ಶಾಂತಿನೂ ಸಿಗ್ತಾ ಇಲ್ಲ ಅಂತ ಕೆಲವರು ಭಾಳ ಸಾಕಷ್ಟು ಜನ ಹೇಳ್ತಾ ಇರ್ತೀರ. ಎಷ್ಟೊಂದು ಪೂಜೆ ಮಾಡ್ತೀವಿ, ಬೆಳಗ್ಗೆ ಮಾಡ್ತೀವಿ, ಸಂಜೆ ಮಾಡ್ತೀವಿ, ನೈವೇದ್ಯ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಬೇಕಾದಷ್ಟು ಹೂವು ಒಳ್ಳೊಳ್ಳೆ ಹೂವು ಎಲ್ಲ ತಂದಾಕ್ತೀವಿ, ನೀವು ಕೊಟ್ಟಿರೋವಂಥ ಮಂತ್ರಗಳೆಲ್ಲ ಹೇಳ್ಕೊಳ್ತೀವಿ, ಆದರೂ ಯಾಕೋ ನಮಗೆ ಸಮಾಧಾನ ಆಗ್ತಾ ಇಲ್ಲ. ಆ ದೇವಿ ಅಥವಾ ದೇವರ ಕೃಪೆ ನಮಗೆ ಯಾಕೋ ಸಿಗ್ತಾ ಇಲ್ಲ ಅಂತ ನಮ್ಮ ಮನಸ್ಸಿಗೆ ಬಂದಿದೆ ಅಂತ ಸಾಕಷ್ಟು ಜನ ಹೇಳ್ತಾ ಇರ್ತೀರ. ಯಾಕೆ ಈ ರೀತಿ ಆಗ್ತದೆ ನಮಗೆ? ಯಾರಾದರೂ ನಮಗೆ ಕಟ್ಟು ಮಾಡಿದಾರಾ, ಅಥವಾ ಏನೋ ತೊಂದರೆ ಆಗಿದೆಯಾ, ಅಥವಾ ನಮ್ಗೆ ಯೋಗ ದೇವ ದೇವತೆಗಳು ನಮಗೆ ದೇವ್ರಿಗೊಂದು ಮಂತ್ರಗಳು ಸಿದ್ಧಿ ಆಗೋ ಯೋಗ ನಮಗಿಲ್ವಾ ಅಂತ ಸಾಕಷ್ಟು ಜನ ಕೇಳ್ತಾ ಇರ್ತೀರ. ಅಂಥವ್ರಿಗಾಗಿ ಒಂದು ಇವತ್ತು ನಾನು ನಿಮಗೆ ಅದ್ಭುತವಾದ ಒಂದು ಚಕ್ರ ಮತ್ತು ಮಂತ್ರ ಎರಡು ನಾನು ಇವತ್ತು ನಿಮಗೆ ಕೊಡ್ತೀನಿ. ಇದನ್ನು ಮಾಡಿಕೊಂಡಾಗ ನಿಮಗೆ ಆದಷ್ಟು ಬೇಗ ನೀವು ಪೂಜೆ ಮಾಡುವಂಥ ದೇವತೆಗಳ ಒಂದು ಆಶೀರ್ವಾದ ಸಿಗುತ್ತೆ, ಮತ್ತು ಸಿದ್ಧಿ ಕೂಡ ಆಗುತ್ತೆ. ನಿಮಗೆ ಬೇಗ ಮಂತ್ರಗಳು ಸಿದ್ಧಿ ಆಗುತ್ತೆ. ಅದು ಯಾಕಾಗಿ, ಹೆಂಗಾಗಿ, ಹೆಂಗೆ ಮಾಡ್ಕೋಬೇಕು, ಯಾವತ್ತು ಮಾಡ್ಕೋಬೇಕು ಅನ್ನೋದು ನೋಡ್ಕೊಳ್ಳೋಣ. ಇದನ್ನು ಯಾವ್ದಾದ್ರು ಒಂದು ಪುಷ್ಯ ನಕ್ಷತ್ರದಲ್ಲಿ ಬರೆಯೋಕ್ಕೆ ಶುರು ಮಾಡಬೇಕು. ನೀವು ಭೋಜಪತ್ರದಲ್ಲಾದರೂ ಬರ್ಕೋಬೋದು, ಅಥವಾ ನೀವು ಯಂತ್ರದಲ್ಲಾದರೂ ಬರ್ಕೋಬೋದು. ಇದನ್ನು ಈ ಕೇಸರಿಯಿಂದ ಬರಿಬೇಕು. ಕೇಸರಿಯಿಂದ ನೀವು ಇದನ್ನು ಚಿಕ್ಕದಾಗೆ, ಜಾಸ್ತಿ ಏನು ದೊಡ್ಡದಾಗಿಲ್ಲ, ಚಿಕ್ಕದಾಗಿ ಒಂದು ಬರ್ಕೋಬೇಕು. ಬರೆದು ಇದನ್ನ ಏನು ಮಾಡಬೇಕು, ಒಂದು ಸುಮಾರು ಒಂದು ಜಾಸ್ತಿ ಬರಿಬೇಕಿದ್ರೆ, ಯಾಕೆಂದರೆ ಬರೆದು ಆದ ನಂತರ ನೀವು ಇದನ್ನು ನೀರಿನಲ್ಲಿ ತೇಲ್ಬಿಡಬೇಕು. ಆ ತೇಲ್ಬಿಟ್ಟಾಗ ಏನಾಗುತ್ತೆ, ನಿಮ್ಮಲ್ಲಿರೋ ಅಂಥ ಯಾವುದೇ ದುಷ್ಟಶಕ್ತಿಗಳು ಆ ನೀರಿನಲ್ಲಿ ನಾಶ ಆಗಿ ಹರಿದೋಗುತ್ತೆ ಅನ್ನೋ ಉದ್ದೇಶಕ್ಕೆ ಇದನ್ನು ತೇಲಿ ಬಿಡ್ತಾರೆ. ಈ ನೀರು, ಈ ಒಂದು ಯಂತ್ರಗಳನ್ನ ಚಿಕ್ಕ ಚಿಕ್ಕದಾಗೆ ಚಿಕ್ಕ ಜಾಗ, ಅದರಿಂದ ಹೇಳಿದ್ದು ನೀವು ಇದರಲ್ಲಿ ಏನು ಭೋಜಪತ್ರೆಯಲ್ಲಿ ಬರೆದಾಗ ನಿಮಗೆ ಇದು ಈಜಿ ಆಗುತ್ತೆ. ಚಿಕ್ಕದೇ ಭಾಳ ದೊಡ್ಡದಿಲ್ಲ, ನಿಮ್ಗೆ ನೋಡಿ ಒಂದಿಷ್ಟು ಅಗಲ ತೊಗೊಂಡ್ರೆ ಸಾಕು, ಎರಡಕ್ಕೆ ಎರಡು ಇಂಚು ತೊಗೊಂಡ್ರೆ ಸಾಕಾಗುತ್ತೆ ನಿಮಗೆ. ಅಂಥದ್ದು ಒಂದು ಬರ್ಕೊಂಡು ಅದ್ರಲ್ಲಿ ಬರೆದಂಥ ಒಂದು ಕೆಲವೊಂದು ಅಂಕೆಗಳೇನಿದೆ ನೋಡಿ, ಹಳಗನ್ನಡ ಅಂದರೆ ಹಳೆ ಅಂಕೆಗಳ ನಂಬರ್ ಅದು, ಅದನ್ನು ಬರೆದುಬಿಟ್ಟು ನೀವು ಇದನ್ನು ಒಂದು ಐದು ಸಾವಿರ ಬರ್ಕೊಂಡ್ರೆ ಭಾಳ ಒಳ್ಳೆಯದು. ಒಂದು ಐದು ಸಾವಿರದಷ್ಟು ಬರೆದು ತಯಾರು ಮಾಡಿದ್ನ ಆದಷ್ಟು ಇದನ್ನು ಒಳ್ಳೆಯ ದಿನಗಳಲ್ಲಿ ಹರಿಯೋ ನೀರಿನಲ್ಲಿ ತೇಲಿ ಬಿಟ್ಬಿಡಬೇಕು. ಅದನ್ನು ಒಂದಷ್ಟು ಬರೆದು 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 ಅದಕ್ಕೆ ಮಂತ್ರ ಕೂಡ ಇದೆ, ಸುಮ್ಮನೆ ಹಂಗೆ ಬರೆದುಬಿಟ್ಟು ಬಿಸಾಕಂಥದ್ದಲ್ಲ, ಆ ಮಂತ್ರ ಹೇಳ್ಕೊಂಡು ನೀವು ಬರಿಬೇಕಾಗತ್ತೆ. ಮಂತ್ರ ಹೇಳ್ಕೊಂಡು ಬರೆದಾಗ ಯಾವಾಗ ನಿಮ್ಮ ಆ ಒಂದು ದೇವಿ ಕೃಪೆಗೂ ಪಾತ್ರರಾಗ್ತೀರಾ. ಅದೇ ರೀತಿ ನಿಮ್ಮ ಇಷ್ಟಾರ್ಥಗಳು ಎಲ್ಲ ನಿಂತೋಗಿದೆ, ಎಲ್ಲ ಕಟ್ಟಾಗೋಗಿದೆ ಅಂತ ಏನು ಹೇಳ್ತೀರಾ, ಇದು ಬಿಟ್ಟಾದ ನಂತರ ಎಲ್ಲ ನಿಮಗೆ ಎಲ್ಲ ಸಿಗುತ್ತೆ. ಏನು ಕಳ್ಕೊಂಡಿದ್ದೀರೋ ಅದೆಲ್ಲ ಸಿಗುತ್ತೆ. ಏನು ನಡಿಬೇಕು, ಏನು ಪಡ್ಕೋಬೇಕು ಅಂತಿದ್ದೀರೋ ಅದು ಕೂಡ ಪಡ್ಕೊಳ್ತೀರಾ. ಈ ಯಂತ್ರನ ಬೇಕಾದ್ರೆ ನೀವು ಲಾಸ್ಟಲ್ಲಿ ಒಂದು ಮನೆಗೊಂದು ಮಾಡಿ ಇಕ್ಕೋಬೇಕು. ಮನೇಲಿ ಇದು ಒಂದು ಭೋಜಪತ್ರಲ್ಲಿ ಬರೆಯುವಂಥದ್ದು, ಹರಿಯೋ ನೀರಿನಲ್ಲಿ ಬಿಡೋವಂಥದ್ದು. ಇದು ಬಂದು ನಿಮಗೆ ಮನೇಲಿಟ್ಟು ಪೂಜೆ ಮಾಡೋ, ಶಾಶ್ವತವಾಗಿಟ್ಟು ಪೂಜೆ ಮಾಡೋಕ್ಕೆ ಒಂದು ತಾಮ್ರದ ತಗಡಲ್ಲಿ ನೀವು ಬರ್ಕೋಬೇಕಾಗುತ್ತೆ. ಅದನ್ನು ಬರ್ಕೊಂಡು ಇದನ್ನು ಒಂದು ಪೂಜೆ ಮಾಡಿ, ಇದಕ್ಕೆ ವಿಧಿ ವಿಧಾನ ಎಲ್ಲ ಗೊತ್ತಲ್ವ ಪೂಜೆ ಮಾಡುವಂಥದ್ದು, ವಿಧಿ ವಿಧಾನ ಅದನ್ನು ಪೂಜೆ ಮಾಡಿ ನೈವೇದ್ಯ ಧೂಪ ದೀಪ ಎಲ್ಲ ತೋರಿಸಿ ಅದಕ್ಕೆ ನೈವೇದ್ಯ ಮಾಡಿ, ಬೇಕು ಅಂದರೆ ಒಂದು ಫೋಟೋ ಥರ ಫ್ರೇಮ್ ಮಾಡಿಸಿ ಅಥವಾ ಲ್ಯಾಮಿನೇಷನ್ ಮಾಡಿಸಿ ಅದನ್ನ ನೀವು ಇಟ್ಕೋಬೋದು ಇಟ್ಕೋಬೋದು ಅದಕ್ಕೆ. ಇದನ್ನು ಒಂದು ಶಾಸ್ತ್ರೋಕ್ತ ರೀತಿಯಲ್ಲಿ ಪೂಜೆ ಮಾಡಿ, ಅಂದರೆ ತಗಡಿನಲ್ಲಿ ನೀವಿಟ್ಟು ಮನೆಯಲ್ಲಿ ಇಟ್ಟು ಪೂಜೆ ಮಾಡೋ ಅಂಥದಕ್ಕಿದು. ಅದಕ್ಕೆಲ್ಲ ಅದು ಪೂಜೆ ಅದಕ್ಕೂ ಮಾಡಬೇಕು. ಅಂದರೆ ಅದನ್ನು ಬರೆದುಬಿಟ್ಟು ಅದನ್ನು ರೋಲ್ ಮಾಡ್ಕೋಬೇಕು. ಅಂದರೆ ಸುರುಳಿ ಸುತ್ಕೊಳ್ತೀವಲ್ವ, ಅದನ್ನು ಸುರುಳಿ ಥರ ಸುತ್ಕೋಬೇಕು. ಸುರುಳಿ ಸುತ್ತಿ ಅದನ್ನು ನೀರಲ್ಲಿ ತೇಲಿ ಬಿಡಬೇಕು ಅಂತ ಮಂತ್ರ ಎಲ್ಲ ಹೇಳಬೇಕಾಗುತ್ತೆ. ನೀವು ಸುಮ್ಮನೆ ಬರೆಯೋದಲ್ಲ, ಕೊನೆಯದಾಗಿ ನಾನು ಮಂತ್ರ ಕೂಡ ಕೊಡ್ತೀನಿ, ನೀವು ಅದನ್ನು ನೋಡ್ಕೊಳ್ಳಿ ನೀವು. ಈಗ ಇಷ್ಟೆಲ್ಲ ಮಾಡಾದಮೇಲೆ ಒಂದು ತಾಮ್ರದ್ದು ತಗೋಬೇಕು. ಒಂದು ತಾಮ್ರದ ತಗಡಲ್ಲಿ ಅದು ಕೂಡ ಶುದ್ಧ ಮಾಡಿ, ಆ ತಗಡನ್ನ ಏನಿರುತ್ತಲ್ಲ ಅದನ್ನು ಶುದ್ಧ ಮಾಡಿ ಒಂದು ವಿಧಿಪೂರ್ವಕವಾಗಿ ಅದನ್ನು ಬರಿಬೇಕಾಗುತ್ತೆ. ಬರೆದು ಶಾಸ್ತ್ರೋತ್ತರ ರೀತಿಯಾಗಿ ಕುತ್ಕೊಂಡು ಬರಿಬೇಕು, ಸುಮ್ಮನೆ ಬರೆದು ಬಿಡೋದಲ್ಲ. ಅಲ್ಲಿ ಅದನ್ನು ಬರಿಬೇಕಾದ್ರೆ ಒಂದು ತಾಂಬೂಲ ಇಟ್ಕೋಬೇಕು, ಎರಡು ಬಾಳೆಹಣ್ಣು ಇಡಬೇಕು, ಒಂದು ದೀಪನ ಹಚ್ಚಿಟ್ಕೋಬೇಕು, ಊದುಬತ್ತಿ ಹಚ್ಚಿಟ್ಟಿರಬೇಕು. ಇವೆಲ್ಲ ಮಾಡಿದಾಗಲೇ ಅಲ್ಲಿ ಕೆಲ್ಸಕ್ಕೆ ಬರುತ್ತೆ. ನೀವು ಸುಮ್ಮನೆ ವಿಡಿಯೋ ಹೇಳಿದಾರಲ್ಲ ಬಿಡು ಅಂದ್ಬಿಟ್ಟು ಸುಮ್ಮನೆ ಬರೆದ್ರೆ ಏನೂ ಕೆಲ್ಸಕ್ಕೆ ಬರಲ್ಲ, ಕೆಲಸ ನಿಮ್ಗೆ ಆಗಲ್ಲ ಅದು. ಈ ರೀತಿ ಮಾಡ್ಕೊಳ್ಳಿ. ಆವಾಗ ಈ ಒಂದು ತಾಮ್ರದ ತಗಡಲ್ಲಿ ಏನು ನಿಮಗೆ ಮನೆಯಲ್ಲಿ ಇಟ್ಟು ಪೂಜೆ ಮಾಡೋದಕ್ಕೆ ಅದನ್ನು ಬೆಳಗಿನ ಒಂದು ಪ್ರಾತಃ ಕಾಲದಲ್ಲಿ ಎದ್ದೊಳ್ಬೇಕು. ಅಂದರೆ ಬ್ರಹ್ಮ ಮುಹೂರ್ತ ಅಂತ ಹೇಳಿ ಆ ಕಾಲದಲ್ಲಿ ಎದ್ದು ಆ ಟೈಮಲ್ಲಿ ಅದಕ್ಕೆ ಪೂಜೆ ಮಾಡೋದ್ರಿಂದ ನಿಮಗೆ ಅದ್ಭುತವಾಗಿ ಕೆಲಸ ಮಾಡುತ್ತೆ. ಮತ್ತು ದೇವಿ ಕೃಪೆ ಕೂಡ ಪಾತ್ರರಾಗ್ತಾರೆ. ಇದರಿಂದ ನಿಮಗೆ ಸಾಕಷ್ಟು ನಿಮ್ಮ ಇಷ್ಟಾರ್ಥಗಳು ಕೂಡ ಸಿದ್ಧಿ ಆಗ್ತವೆ. ಅದೇ ರೀತಿ ಮನಸ್ಸಲ್ಲಿ ಯಾವುದೋ ಒಂದು ಮಾನಸಿಕ ದುಗುಡ ಆಗ್ಬೋದು ಅಥವಾ ಮನಸ್ಸಿನಲ್ಲಿ ಏನೋ ಒಂದು ಕೊರಗಿರ್ಬೋದು, ಇವೆಲ್ಲ ನಿಮಗೆ ದೂರ ಆಗುತ್ತೆ. ಎಲ್ಲ ಕೆಲಸದಲ್ಲೂ ನಿಮಗೆ ಜಯ ಅನ್ನೋದು ಕಟ್ಟಿಟ್ಟು ಬುತ್ತಿ ಆಗುತ್ತೆ. ಅದ್ಭುತವಾದಂಥ ಒಂದು ಕೆಲಸ ಕಾರ್ಯಗಳು ನಿಮಗೆ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಯಾಕೆ ಅಂದರೆ ಒಂದು ಮೈಯಲ್ಲಿ ನೆಗೆಟಿವ್ ಇದ್ದಾಗ, ಮನೆಯಲ್ಲಿ ನೆಗೆಟಿವ್ ಇದ್ದಾಗ, ಕೆಲವೊಂದು ತಡೆ ಅಡೆಗಳು ಬಂದಾಗ ಇವೇನಾಗ್ತವೆ, ನೀವು ಏನೇ ಮಾಡಿದ್ರೂ ನಿಮ್ಮಲ್ಲಿ ದೈವ ಭಕ್ತಿ ಅನ್ನೋದು ಬರೋದೇ ಇಲ್ಲ. ಕುತ್ಕೊತೀರಾ, ಹೇಳಬೇಕು, ಮಾಡಬೇಕು, ಇಲ್ಲ ನನಗೆ ಇವತ್ತು ಏನೋ ಒಂದು ಅದನ್ನು ಸಿದ್ಧಿ ಮಾಡ್ಕೋಬೇಕು ಅಂತ ಇಲ್ಲ. ಆದರೆ ಅದೇನಾಗುತ್ತೆ, ನೀವು ಬರೀ ಹೇಳ್ಕೊಳ್ತಾ ಇರ್ತೀರ, ಆದರೆ ಅದು ನೀರಿನಲ್ಲಿ ಹೋಮ ಮಾಡ್ದಂಗೆ ಆಗೋಗುತ್ತೆ. ಯಾವುದೇ ರೀತಿ ನಿಮ್ಗೆ ಸಿದ್ಧಿ ಆಗೋದೇ ಇಲ್ಲ. ಕೆಲವ್ರಿಗಂತೂ ಸಿಕ್ಕಾಪಟ್ಟೆ ಬೇಜಾರು ಮಾಡ್ಕೊಳ್ತಾರೆ, ಎಷ್ಟು ಹೇಳಿದೀವಮ್ಮ, ಎಷ್ಟು ವರ್ಷ ಹೇಳ್ತಾ ಇದ್ದೀವಿ, ಏನೂ ಸಿದ್ಧಿ ಆಗ್ತಿಲ್ಲ, ಹೆಂಗೆ ಅದು ನಮಗೆ ಯಾವ ರೀತಿ ಸುಮ್ಮನೆ ಇದು ಹೇಳಿ ಹೇಳಿ ಇಷ್ಟು ವರ್ಷ ವೇಸ್ಟ್ ಮಾಡ್ಕೊಂಡಿದ್ದೀವಿ ನಾವು, ಏನೂ ಸಿದ್ಧಿ ಆಗಿಲ್ಲ ಅಂತ ಪಟ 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 ಅಂತ ಹೇಳ್ತಾರೆ ಮಂತ್ರಗಳು. ನೋಡಿಮ್ಮ ನೀನು ಕರೆಕ್ಟಾಗಿದೆಯಾ ಏನು ಏನು ಅಂತ. ಆದರೂ ನಂಗೆ ಟೈಮ್ ಇರೋದೇ ಇಲ್ಲ. ಆದರೂ ಒಂದು ನಿಮಿಷ ಅಂದ್ಬಿಟ್ಟು ಒಳ್ಳೆ ಸ್ಪೀಡಾಗಿ ಹೇಳ್ಕೊಂಡು, ಅಂದರೆ ಆ ಥರ ಸ್ಪೀಡಾಗಿ ಕೂಡ ಹೇಳಬಾರ್ದು. ಯಾವತ್ತೂ ನಿಧಾನವಾಗಿ ಏನು ನಾವು ತಿಂದರೆ ಹೇಗೆ ಚಪ್ಪರಿಸ್ಕೊಂಡು ಆ ಟೇಸ್ಟ್ನ ನಾವು ತೊಗೊಳ್ತೀವಲ್ಲ ಆ ರೀತಿ ಹೇಳಬೇಕೇ ಹೊರತು ಫಾಸ್ಟ್ ಫಾಸ್ಟಾಗಿ ಫಾಸ್ಟಾಗಿ ಹೇಳ್ಕೊಂಡು ಹೋದರೆ ಅದು ಯಾವುದೇ ರೀತಿ ಕೆಲಸಕ್ಕೆ ಬರಲ್ಲ. ಈಗೊಂದು ಆ ಪಂಚಾಕ್ಷರಿ ಮಂತ್ರ ಹೇಳ್ತಾರೆ, ಎಷ್ಟು ಇದಾಗಿ ಹೇಳ್ತಾರೆ, ನಿಧಾನವಾಗಿ ಹೇಳ್ತಾರೆ, ಓಂ ನಮಃ ಶಿವಾಯ, ಆ ರೀತಿ ಒಂದು ನಿಧಾನವಾಗಿ ಹೇಳಬೇಕು. ಈಗ ನಾವು ಬಾಯಿಪಾಠ ಮಾಡಿಬಿಟ್ಟಿದ್ದೀವಿ ಅಂದ್ಬಿಟ್ಟು ಪಟ ಪಟ ಅಂತ ಹೇಳಿದಾಗ ಅದು ಯಾವ ಕೆಲಸಕ್ಕೂ ಬರಲ್ಲ. ನಿಧಾನವಾಗಿ ಆ ಮಂತ್ರನ ನೀವು ಹೇಳಬೇಕಾಗುತ್ತೆ. ಬನ್ನಿ ಈಗ ಮಂತ್ರ ಅದು ಏನು ಅಂತ ತಿಳ್ಕೊಳ್ಳೋಣ. ಈ ಮಂತ್ರ ಇದಕ್ಕೆ ಬೇಕಾಗಿರುವಂಥ ಮಂತ್ರ ಓಂ ಶ್ರೀಂ ಶ್ರೀಂ ಕ್ಲೀಂ ನಮಃ. ಇಷ್ಟೇ ನಾವು ಅಕ್ಷರ, ಐದೇ ಅಕ್ಷರ ಇರೋವಂಥದ್ದು. ಮತ್ತೊಮ್ಮೆ ನಾನು ಹೇಳ್ತೀನಿ, ಓಂ ಶ್ರೀ ಶ್ರೀಂ ಕ್ಲೀಂ ನಮಃ ಇದು ಬರುತ್ತೆ. ನಾನು ಬೇಕಾದ್ರೆ ಒಂದ್ಸಲ ನಿಮಗೆ ಅದನ್ನು ಬರೆದು ಕೂಡ ನಾನು ತೋರಿಸ್ತೀನಿ. ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀನಿ. ನಮ್ಮ ನೋಡಿ ಮಂತ್ರ ಇದೇ ಮಂತ್ರ, ಓಂ ಶ್ರೀಂ ಶ್ರೀಂ ಕ್ಲೀಂ ನಮಃ. ಇದನ್ನು ನೀವು ಎಷ್ಟು ಬಾರಿ ಆದರೂ ಹೇಳ್ಕೊಬೋದು. ಹೇಳ್ಕೊಂಡು ಇದನ್ನು ಒಳ್ಳೆ ರೀತೀಲಿ ಇದನ್ನು ನೀವು ಸಿದ್ಧಿ ಮಾಡಿಕೊಂಡ್ರೆ ನಿಮಗೆ ಅದ್ಭುತವಾದಂಥ ನಿಮ್ಮೆಲ್ಲ ಆಸೆಗಳು, ಎಲ್ಲ ಕೆಲಸಗಳು ಕೂಡ ನಿಮಗೆ ಈಡೇರ್ತವೆ. ನಿಮಗೆ ಬೇಕು ಅಂದರೆ ದಿನಕ್ಕೆ ನೂರೆಂಟು ಹೇಳ್ಕೊಬೋದು ಅಥವಾ ಸಾವಿರದ ಎಂಟು ಕೂಡ ಹೇಳ್ಕೊಬೋದು. ನಿಮ್ಮ ಈ ಮಂತ್ರಗಳಿಗೆ ಯಾವುದೇ ರೀತಿ ಇತಿಮಿತಿ ಅನ್ನೋದು ಇರಲ್ಲ. ನೀವು ಕೇಳ್ತಾ ಇರ್ತೀರ, ಎಷ್ಟು ಸಾವಿರ ಹೇಳ್ಬೇಕು, ಎಷ್ಟು ಸಾರಿ ಹೇಳ್ಬೇಕು ಅಂತಂದ್ಬಿಟ್ಟು. ಇದಕ್ಕೆ ಯಾವುದೇ ರೀತಿ ಮಂತ್ರಗಳಿಗೆ ಇತಿಮಿತಿ ಇರೋದಿಲ್ಲ. ಕಮ್ಮಿ ಅಂದರೆ ಸ ಎಲ್ಲ ವೀಡಿಯೋದಲ್ಲೂ ಹೇಳ್ತಾನೆ ಇರ್ತೀನಿ. ಇಷ್ಟು ಹೇಳ್ಬೇಕಾ ಅಷ್ಟು ಹೇಳ್ಬೇಕಾ ಅಂತ ಕೇಳಬೇಡಿ. ಮಿನಿಮಮ್ಮು ನೂರ ಎಂಟು ಅನ್ನೋದು ಒಂದು ಇರುತ್ತೆ, ಅದ್ರ ಮೇಲೆ ನೀವು ಎಷ್ಟಾದರೂ ಹೇಳ್ಕೊಳ್ಳಿ. ಇದಕ್ಕೆ ಯಂತ್ರಗಳು ಮಾತ್ರ ಐದು ಸಾವಿರ ಯಂತ್ರಗಳನ್ನ ಬರ್ಕೋಬೇಕು. ಅಂದರೆ ಯಾವುದು ಭೋಜಪತ್ರೆಗಳು ಬರ್ಕೋಬೇಕಾಗುತ್ತೆ. ನೀವು ಸ್ಟಾರ್ಟ್ ಮಾಡೋ ದಿವಸ ಬಂದು ಪುಷ್ಯ ನಕ್ಷತ್ರದಿಂದ ಶುರು ಮಾಡಬೇಕಾಗುತ್ತೆ. ನಿಮಗೆ ಮನೆಗೊಂದು ತಾಮ್ರದಲ್ಲಿ ಬರ್ಕೋಬೇಕಾಗುತ್ತೆ. ಬೇರೆದೆಲ್ಲ ನೀರಲ್ಲಿ ಹರಿಬಿಡಿಯೋಕ್ಕೆ ಮಾತ್ರ ನೀವು ಒಂದು ಚಿಕ್ಕ ಚಿಕ್ಕದಾಗಿ ಬರ್ಕೊಂಡು ನೀರಲ್ಲಿ ಬಿಡಬೇಕಾಗುತ್ತೆ. ಇದೆಲ್ಲ ನಿಮಗೀಗ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ, ಅರ್ಥನೂ ಆಗಿದೆ ಅಂದ್ಕೊಂಡಿದ್ದೀನಿ. ಯಾಕೆ ಇಷ್ಟು ಬಿಡಿಸಿ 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 ಹೇಳ್ತಾ ಇದ್ದೀನಿ ನಾನು, ಅರ್ಥ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಇದನ್ನು ಸರಿಯಾದ ರೀತಿಯಲ್ಲಿ ನೀವು ಲಾಭ ಮಾಡಿಕೊಂಡ್ರೆ ನಿಮಗೂ ಕೂಡ ಒಳ್ಳೆ ರೀತಿಯಲ್ಲಿ ನಿಮಗೆ ಇದು ಕೆಲಸಕ್ಕೆ ಬರುತ್ತೆ ಅಂತ ಹೇಳ್ತಾ ಇದುವರೆಗೂ ನನ್ನ ಒಂದು ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕೆ ಧನ್ಯವಾದಗಳು.